ಗಣಾನಾಂ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸೇದಸಾದನಂ. ಮಹಾಗಣಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಚೇಭಿರ್ವಾಜಿನೀವತಿ ಧೀನಾಮವಿದ್ರವತು ಮಾನೋ ದಿವೋ ಬೃಹತಃ ಪರ್ವತಾದಾಸರಸ್ ಸಹನಾವವತು ಸಹನೌ ಭುನಕ್ತು. ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಅಮೃತೇಶ್ವರಿಯೇ ನಮಃ. ಮಾತೃಸ್ವರೂಪಿಣಿಯಾಗಿ, ಪ್ರೇಮ ಸ್ವರೂಪಿಣಿಯಾಗಿ ಇಡೀ ವಿಶ್ವವನ್ನು ತನ್ನ ಪ್ರೇಮ ಸಿಂಚನದಿಂದ ಹಾಗೂ ವಾತ್ಸಲ್ಯಮಯ ಕರುಣೆಯಿಂದ ಪಾವನಗೊಳಿಸುತ್ತಿರುವ ವಿಶ್ವ ಮಾತೃತ್ವದ ಪ್ರತೀಕವಾಗಿರುವ ಅಮ್ಮ, ಮಂಗಳೂರಿನ ಮಕ್ಕಳ ಕರೆಗೆ ಓಗೊಟ್ಟು ನಮ್ಮನ್ನೆಲ್ಲ ಹರಸಲು ಆಗಮಿಸಿರುವ ಈ ಸುಸಂದರ್ಭದಲ್ಲಿ ನಿಮಗಿದೋ ಮಂಗಳೂರಿನ ಸಮಸ್ತ ಜನತೆಯ ಪರವಾಗಿ ಭಕ್ತಿ ಶ್ರದ್ಧಾಪೂರ್ವಕ ನಮನಗಳು. ಸಾಗರವನ್ನು ಭವಸಾಗರದಿಂದ ಪಾರು ಮಾಡುವ ಮಹೋದ್ದೇಶದಿಂದ ಮಾನವ ರೂಪದಲ್ಲಿ ಅವತಾರವೆತ್ತಿ ಬಂದಿರುವ ದೇವಿ ಪರಾಶಕ್ತಿಯ ಆಗಮನ ನಮ್ಮೆಲ್ಲರ ಜನ್ಮ ಜನ್ಮಾಂತರಗಳ ಪುಣ್ಯಫಲ. ಈಗ ಪೂಜ್ಯ ಮಾತೆಯವರಿಗೆ ಮಾತಾ ಅಮೃತಾನಂದಮಯಿ ಸೇವಾ ಸಮಿತಿ ಮಂಗಳೂರು ಇದರ ಅಧ್ಯಕ್ಷರಾದಂತಹ ಶ್ರೀ ಪ್ರಸಾದರಾಜ್ ಕಾಂಚನ್ ಇವರಿಂದ ಮಂಗಳೂರಿನ ಸಮಸ್ತ ಮಕ್ಕಳ ಭಕ್ತಿಪೂರ್ವಕ ನಮನಗಳೊಂದಿಗೆ ಮಾಲಾರ್ಪಣೆ. ಧನ್ಯವಾದಗಳು ಶ್ರೀ ಪ್ರಸಾದ್ ಅವರಿಗೆ. ಭಗವಂತನಲ್ಲಿ ಸಂಪೂರ್ಣ ಶರಣಾಗತಿ ಹಾಗೂ ಅಸಹಾಯಕತೆಯ ನಿವೇದನೆ ಇವು ಪ್ರಾರ್ಥನೆಯ ಮೂಲ ತತ್ವಗಳು. ಭವಬಂಧನಗಳಿಂದ ಮುಕ್ತಗೊಳಿಸು. ಈಗ ಪ್ರಾರ್ಥನೆಯನ್ನು ನಡೆಸಿಕೊಡುತ್ತಾರೆ ನಮ್ಮ ಅಮೃತ ವಿದ್ಯಾಲಯಂನ ವಿದ್ಯಾರ್ಥಿ ಸ್ನೇಹಿತ್ ಸುರೇಂದ್ರನ್. ನಾವೆಲ್ಲರೂ ಕುಳಿತುಕೊಂಡು ಭಾವ ಭಕ್ತಿ ಪರವಶರಾಗಿ ಶ್ವೇತಾಂಬರ ಧಾರಿಣಿ ಮಾತೆಯಲ್ಲಿ ಮೊರೆಯಿಟ್ಟು ಪ್ರಾರ್ಥಿಸೋಣ.
ಧ್ಯಾಯಾಮೋ ಧವಲಾವಗುಂಠ ನವತಿ ತೇಜೋಮಯೀ ನೈಷ್ಠಿಕೀ ಸ್ನಿಗ್ಧಾಪಾಂಗ ಮಂದಸ್ಮಿತ ಅಮೃತ ವರ್ಷಿಣಿ ಸುಮಧುರ ಶ್ಯಾಮಾಂಗಿ ಮಧುಸಿಕ್ತ ಸೂಕ್ತಿ ಅಮೃತಾನಂದಾತ್ಮಿಕಾ ಈಶ್ವರಿ ಈಶ್ವರಿ.
ಮಾತೆಯ ದರ್ಶನಾರ್ಥಿಗಳಾಗಿ ಬೃಹತ್ ಸಂಖ್ಯೆಯಲ್ಲಿ ಆಗಮಿಸಿರುವ ಸಮಸ್ತ ಭಕ್ತ ಜನರನ್ನು ಹಾಗೂ ವೇದಿಕೆಯಲ್ಲಿರುವ ಗಣ್ಯರನ್ನು ಅಮೃತ ಸಂಗಮ ಎರಡು ಸಾವಿರದ ಹತ್ತೊಂಬತ್ತು ಈ ಮಹೋತ್ಸವಕ್ಕೆ ವಿದ್ಯುಕ್ತವಾಗಿ ಸ್ವಾಗತಿಸಲಿದ್ದಾರೆ ಮಂಗಳೂರು ಸೇವಾ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀ ಪ್ರಸಾದ್ ರಾಜ್ ಕಾಂಚನ್ ಇವರು.
ಓಂ ಅಮೃತೇಶ್ ಅಮೃತೇಶ್ವರಿ ನಮಃ. ಅಮ್ಮನ ಪಾದಾರಂಭಗಳಲ್ಲಿ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಕರುಣಿಸಿರುವುದಕ್ಕಾಗಿ ನಮ್ಮ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಲು ನಾವಿಲ್ಲಿ ಯಾವುದೇ ಪದಗಳಲ್ಲಿಲ್ಲ. ನಿಮ್ಮ ಅಪರಿ ಅಪರಿಮಿತ ಪ್ರೇಮ ಮತ್ತು ಕರುಣೆಯ ಮುಂದೆ ನಾವು ಸಮಸ್ತರಾಗಿರುತ್ತೇವೆ. ಶ್ರೀ ಮಾತಾ ಅಮೃತಾನಂದಮಯಿ ದೇವಿ ಆಧ್ಯಾತ್ಮಿಕ ಮಾರ್ಗದಲ್ಲಿ ಕೈ ಹಿಡಿದು ಮುನ್ನಡೆಸುವ ಪರಿಪೂರ್ಣ ಸಮರ್ಥ ಗುರು. ಅಮ್ಮನಲ್ಲಿ ನಾವು ಪರಿಪೂರ್ಣ ಕರ್ಮಯೋಗಿಯನ್ನು ಕಾಣುತ್ತೇವೆ. ಕಾರಣ, ಅಮ್ಮನ ಎಲ್ಲ ಕಾರ್ಯಗಳು ನಿಸ್ವಾರ್ಥವಾಗಿದೆ. ಅಮ್ಮ ಭಗವಂತನಲ್ಲಿ ಅತ್ಯುನ್ನತ ನೆಲೆಯ ಶುದ್ಧ ಆ ಭೇದ ವ್ಯಕ್ತಿಯಲ್ಲಿ ಪೂರ್ಣವಾಗಿ ಸ್ಥಾಪಿತರಾಗಿದ್ದಾರೆ. ಯಾವುದೇ ಜಾತಿ ಮತ್ತು ಧರ್ಮ ಮತ್ತು ದೇಶದ ಭೇದವಿಲ್ಲದೆ ಅಮ್ಮ ತಮ್ಮ ಬಳಿ ಯಾರೇ ಬರಲಿ ಅವರೆಲ್ಲರನ್ನು ಸ್ವೀಕರಿಸಿ ಅವರಿಗೆ ಅಪರಿಮಿತ ಪ್ರೇಮ ಮತ್ತು ಅನುಗ್ರಹದ ವರ್ಷವನ್ನು ಗೆರೆಯುತ್ತಾರೆ. ಅವರಿಗೆ ಶುದ್ಧ ಪ್ರೇಮ ಮತ್ತು ಶಾಂತಿಯನ್ನು ಅನುಭವಿಸಲು ಸಹಕರಿಸುತ್ತಾರೆ. ಈ ರೀತಿಯಲ್ಲಿ ಅಮ್ಮ ತಮ್ಮ ಮೂರು ಕೋಟಿ ತೊಂಬತ್ತು ಲಕ್ಷ ಅದಕ್ಕೆ ಜ ಅಧಿಕ ಜನರನ್ನು ಜಗತ್ತಿನಾದ್ಯಂತ ಆಲಂಗಿಸಿದ್ದಾರೆ. ನಾನು ಅಮ್ಮನಿಂದ ಏನನ್ನು ಕಲಿತೆ ಎಂದು ಎಲ್ಲರೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಕೊಡುವುದು, ಕೇವಲ ಕೊಡುವುದು, ಇದೇ ಅಮ್ಮನ ಜೀವನ ಸಂದೇಶ ಎಂದು ಅಬ್ದುಲ್ ಕಲಾಂ ಅವರು ಹೇಳಿದ್ದಾರೆ. ಮುಂದುವರಿದು ಏನನ್ನು ಕೊಡಬಲ್ಲಿರೋ ಕೊಡುತ್ತಾ ಹೋಗಿ, ಅದು ಹಣ ಮಾತ್ರವಲ್ಲ, ವಿದ್ಯೆಯನ್ನ ಕೊಡಬಹುದು. ನೊಂದವಳ ಬಾಳಿಗೆ ತಾವೇ ನೋಡಿ ದುಃಖಿಗಳ ನೋವನ್ನು ನೀಗಿಸಬಹುದು. ಹೀಗೆ ಪ್ರತಿಯೊಬ್ಬರೂ ಒಂದಿಲ್ಲ ಒಂದು ಒಂದಲ್ಲ ಒಂದು ಕೊಡಬಹುದು. ಕೇರಳ, ಭಾರತ, ಕೊನೆಗೆ ಪ್ರಪಂಚದ ಎಲ್ಲರಿಗೂ ಸಾಧ್ಯ ಆಗಿರುವಷ್ಟು ಕೊಡುವ ಅಮ್ಮನ ಕೊಡುಗೈ ಸಂದೇಶಕ್ಕೆ ಮಿಗಿಲಾಗಿ ಇನ್ಯಾವ ದೊಡ್ಡ ಸಂದೇಶವೂ ಇರಲಾಗುವುದು ಎಂದು ಮಾನ್ಯ ರಾಷ್ಟ್ರಪತಿ A A P J Abdul Kalam ಅವರ ಮಾತುಗಳು. ದೇಶದಲ್ಲಿ ಎನ್ವೈರ್ಮೆಂಟ್ ಡೆವಲಪ್ಮೆಂಟಿಗೆ ಸಪೋರ್ಟ್ ಆಗಿ ಪ್ರತಿಷ್ಠಿತ ಗಂಗಾ ನದಿಯ ಕ್ಲೀನಿಂಗ್ಗೆ ಸುಮಾರು ನೂರು ಕೋಟಿ ರೂಪಾಯಿಯಷ್ಟು ಕೊಟ್ಟ ಕೊಡುಗೆ ಗಮನಾರ್ಹವಾಗಿದೆ. ಇತ್ತೀಚೆಗೆ ನಡೆದ ಪುಲ್ವಾಮಾ ದಾಳಿಯಲ್ಲಿ ಮೃತ ಸೈ ಮೃತ ಸೈನಿಕರ ಕುಟುಂಬಕ್ಕೆ ತಲಾ ಐದು ಲಕ್ಷ ನೀಡುವುದರಲ್ಲಿ ಸುಮಾರು ಎರಡು ಕೋಟಿ ನೀಡುವಂತ ನೀಡುವುದರಲ್ಲಿ ಅಮ್ಮ ಸಾಮಾಜಿಕ ಕೆಲಸಕ್ಕೆ ಉತ್ತೇಜನ ನೀಡುವಲ್ಲಿ ಮಾದರಿಯಾಗಿದ್ದಾರೆ.
ಕರುಣಾಮಯಿ ಅಮ್ಮನ ಪ್ರೇ ಮಾತೃ ಪ್ರೇಮ ಸಾಗರದಲ್ಲಿ ಮಿಂದು ಧನ್ಯತಾ ಭಾವವನ್ನು ಪಡೆಯಲು ನಾವೆಲ್ಲ ಹಂಬಲಿಸುತ್ತಿದ್ದೇವೆ. ಈಗ ಇಲ್ಲಿ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಗೌರವಾನ್ವಿತ ಅತಿಥಿಗಳು ಶ್ರೀ ಮಾತೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಆಶೀರ್ವಾದವನ್ನು ಪಡೆಯಲಿದ್ದಾರೆ. ಶ್ರೀ ನಳಿನ್ ಕುಮಾರ್ ಕಟೀಲ್, ಮಾನ್ಯ ಲೋಕಸಭಾ ಸದಸ್ಯರು, ಮಂಗಳೂರು ಕ್ಷೇತ್ರ. ಕಾಮತ್, ಮಾನ್ಯ ವಿಧಾನಸಭಾ ಸದಸ್ಯರು, ಮಂಗಳೂರು ದಕ್ಷಿಣ ಕ್ಷೇತ್ರ.
ಮಾನ್ಯ ವಿಧಾನಸಭಾ ಸದಸ್ಯರು, Mangalore ಉತ್ತರ ಕ್ಷೇತ್ರ. Shrimati P V Bharathi, Managing Director and C E O, Corporation Bank. Krishna J Palemar, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ. ಸುನಾಮಿಯ ರೂಪದಲ್ಲಿ ಬಂದೆರಗಿದ ಈ ವಿಪತ್ತು ತುಂಬಾ ವಿನಾಶಕಾರಿಯಾಗಿತ್ತು. ಇದಕ್ಕೆ ಸಮಕಾಲೀನವಾಗಿ ಗಾಯದ ಮೇಲೆ ಬರೆ ಎನ್ನುವಂತೆ ರೈತಾಪಿ ಜನರ ನಡುವೆ ಸಾಲಬಾಧೆ ಆರಂಭವಾದ ಅಮ್ಮನವರ ಈ ಯೋಜನೆ ಐದು ವರ್ಷಗಳಲ್ಲಿ ಐದು ಸಾವಿರ ಸ್ವಸಹಾಯ ಗುಂಪುಗಳನ್ನು ಸ್ಥಾಪಿಸಿ ಒಂದು ಲಕ್ಷಕ್ಕೂ ಹೆಚ್ಚು ಮಹಿಳೆಯರಿಗೆ ಆಸರೆ ನಿಂತಿತು. ಕಳೆದ ಹದಿನಾಲ್ಕು ವರ್ಷಗಳಲ್ಲಿ ಹದಿನೈದು ಸಾವಿರಕ್ಕಿಂತಲೂ ಹೆಚ್ಚು ಸ್ವಸಹಾಯ ಗುಂಪುಗಳು ರೂಪುಗೊಂಡು ಈ ವನಿತೆಯರಿಗೆ ಯುನೈಟೆಡ್ ನೇಷನ್ಸ್ ಸೇರಿದಂತೆ ಅನೇಕ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಸಂಘ ಸಂಸ್ಥೆಗಳು ಇಪ್ಪತ್ತೊಂದು ಬಗೆಯ ವೃತ್ತಿ ಕೌಶಲ್ಯ ತರಬೇತಿಯನ್ನು ನೀಡುತ್ತಿವೆ. ವೇತನವನ್ನು ಪಡೆಯಲು ಅರ್ಹರಾಗಿಸಲು ಶ್ರೀ ಮಾತಾ ಅಮೃತಾನಂದಮಯಿ ಮಠವು ವಾರ್ಷಿಕವಾಗಿ ಮೂವತ್ತೈದು ಕೋಟಿ ರೂಪಾಯಿಗಳಿಗೂ ಅಧಿಕ ಧನವನ್ನು ವ್ಯಯಿಸುತ್ತಿದೆ. ಪ್ರತಿಯೊಂದು ಸ್ವಸಹಾಯ ಗುಂಪಿಗೂ ರೂಪಾಯಿ ಮೂವತ್ತು ಸಾವಿರದಷ್ಟು ಮರುಪಾವತಿ ಇಲ್ಲದ ಅನುದಾನವನ್ನು ಶ್ರೀಮಠವು ನೀಡುತ್ತಿದೆ. ಅಮೃತ ಸ್ವಸಹಾಯ ಗುಂಪಿನ ಸದಸ್ಯೆ ಹಾಗೂ ಕುಟುಂಬದ ಸದಸ್ಯರಿಗೂ ಪ್ರತಿ ವರ್ಷ ಹೊಸ ವಸ್ತ್ರಗಳನ್ನು ನೀಡಲಾಗುತ್ತಿದೆ. ಈ ನಿಟ್ಟಿನಲ್ಲಿ ಶ್ರೀಮಠದ ವತಿಯಿಂದ ಪ್ರತಿ ವರ್ಷ ಐದು ಲಕ್ಷಕ್ಕೂ ಅಧಿಕ ಸೀರೆಗಳನ್ನು ವಿತರಿಸಲಾಗುತ್ತಿದೆ. ಈಗ ಅಮೃತಶ್ರೀ ಸ್ವಸಹಾಯ ಗುಂಪಿನ ಪ್ರತಿನಿಧಿಗಳಿಗೆ ಸಾಂಕೇತಿಕವಾಗಿ ಕಾರ್ಯವಾಹಿ ಬಂಡವಾಳ ಅಥವಾ ವರ್ಕಿಂಗ್ ಕ್ಯಾಪಿಟಲ್ ಹಾಗೂ ಸೀರೆಗಳನ್ನು ವಿತರಿಸುವ ಮೂಲಕ ಅಮ್ಮನವರ ಸಪ್ರೇಮ ಆಶೀರ್ವಾದಗಳೊಂದಿಗೆ ಈ ಯೋಜನೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಚಾಲನೆ ನೀಡಲಾಗುತ್ತದೆ. ನಮ್ಮ ಅತಿಥಿಗಳಾದ ಶ್ರೀ ನಳಿನ್ ಕುಮಾರ್ ಕಟೀಲ್, ಮಾನ್ಯ ಲೋಕಸಭಾ ಸದಸ್ಯರು ಹಾಗೂ ಶ್ರೀಮತಿ ಪಿ ವಿ ಭಾರತಿ ಅವರು ಈ ಕಾರ್ಯಕ್ರಮವನ್ನು ನಡೆಸಬೇಕಾಗಿ ವಿನಂತಿಸುತ್ತೇವೆ.
ಭಾರತದಾದ್ಯಂತ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಬಡ ಹಾಗೂ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಶ್ರೀಮಠವು ವಿದ್ಯಾಮೃತಂ ಎಂಬ ಯೋಜನೆಯಡಿಯಲ್ಲಿ ವಿದ್ಯಾರ್ಥಿ ವೇತನವನ್ನು ನಿಯಮಿತವಾಗಿ ನೀಡುತ್ತಿದೆ. ಇಂದು ಈ ವೇದಿಕೆಯಲ್ಲಿ ಮಂಗಳೂರಿನ ಮಾತಾ ಅಮೃತಾನಂದಮಯಿ ಮಠವು ಬಡ ಹಾಗೂ ಪ್ರತಿಭಾನ್ವಿತ ಇಪ್ಪತ್ತೆರಡು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನವನ್ನು ನೀಡಲಿದೆ. ಫಲಾನುಭವಿಗಳು ಕ್ರಮವಾಗಿ ವೇದಿಕೆಗೆ ಬಂದು ಹಲವಾರು ಸಂಘ ಸಂಸ್ಥೆಗಳು ಈ ಸೇವಾ ಕಾರ್ಯಕ್ರಮದಲ್ಲಿ ನಿರತರಾಗಿರುವುದು ಸಂತೋಷದ ವಿಚಾರ. ಮಂಗಳೂರಿನಲ್ಲಿ ಅಮಲ ಭಾರತಂ ಸ್ವಚ್ಛ ಭಾರತ ಅಭಿಯಾನದ ಒಂಬತ್ತನೇ ವರ್ಷದ ಸೇವೆಯಾಗಿ ಇತಿಹಾಸ ಪ್ರಸಿದ್ಧ ಸುಲ್ತಾನ್ ಬತ್ತೇರಿ ಹಾಗೂ ತಣ್ಣೀರುಬಾವಿ ಸಮುದ್ರ ಕಿನಾರೆಗೆ ನದಿಯ ಮೂಲಕ ದೋಣಿ ವಿಹಾರದೊಂದಿಗೆ ತೆರಳುವ ಸಹಸ್ರಾರು ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸುವ ದೃಷ್ಟಿಯಿಂದ ಸಾರ್ವಜನಿಕ ಶೌಚಾಲಯ ಹಾಗೂ ಸ್ನಾನಗೃಹ ನಿರ್ಮಾಣದ ಗುರಿ ಹೊಂದಲಾಗಿದೆ. ಅಂ ಇಂದು ಅಮ್ಮನವರ ದಿವ್ಯ ಉಪಸ್ಥಿತಿಯಲ್ಲಿ ಈ ಸಮಾಜ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುತ್ತದೆ. Shri P H V Prasad, group general manager H R M R P L Mangaluru ಇವರು ಸ್ವಚ್ಛ ಭಾರತ ಅಭಿಯಾನದ ಅಂಗವಾದ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇವೆ.
ಶುಭಾವಸರದಲ್ಲಿ ಮಹಿಳೆಯರ ಜೀವನದಲ್ಲಿ ಋತುಚಕ್ರದ ಪ್ರಾಮುಖ್ಯತೆಗೆ ಗಮನ ಕೊಡೋಣ. ಜಗತ್ತಿನ ಅರ್ಧದಷ್ಟು ಮನುಕುಲದ ಋತುಚಕ್ರದ ಕಾರಣದಿಂದಲೇ ಮಾನವತ ಸಾ ಮಾನವತೆ ಸಾಧ್ಯವಾಗಿದೆ. ಮಹಿಳೆಯರ ಋತುಚಕ್ರದ ಸಮಯದಲ್ಲಿ ಬಳಸಿ ಬಿಸಾಕುವ ಸ್ಯಾನಿಟರಿ ಪ್ಯಾಡ್ಗಳು ಡಯಾಕ್ಸಿನ್ ಎಂಬ ಶಾರೀರಿಕವಾಗಿ ಹಾನಿಯುಂಟು ಮಾಡಬಹುದಾದ ರಾಸಾಯನಿಕ ವಸ್ತುವನ್ನು ಒಳಗೊಂಡಿರುತ್ತದೆ. ಇದು ಪ್ರಕೃತಿಯ ಮೇಲೂ ದುಷ್ಪರಿಣಾಮವನ್ನು ಬೀರುತ್ತದೆ. ಸೌಖ್ಯಂ ಎಂಬುದು ಬಾಳೆಯ ನಾರಿನಿಂದ ಮಾಡಲ್ಪಟ್ಟ ಹತ್ತಿಯ ಬಟ್ಟೆಯನ್ನೊಳಗೊಂಡ ಪ್ಯಾಡ್ ಆಗಿದ್ದು ಐದು ವರ್ಷಗಳವರೆಗೆ ಪುನರ್ಬಳಕೆ ಮಾಡಬಹುದಾಗಿದೆ. ಇವು ಜೈವಿಕವಾಗಿಯೂ ವಿಘಟನೆಯೂ ಆಗಿರುತ್ತದೆ. ಆರೋಗ್ಯ ಹಾಗೂ ಪರಿಸರ ಸ್ನೇಹಿಯೂ ಆಗಿವೆ. ಈ ಪ್ಯಾಡ್ಗಳನ್ನು ಉತ್ಪಾದಿಸಿದ ದತ್ತು ಸ್ವೀಕಾರ ಮಾಡಲಾದ ಆವಿಷ್ಕಾರ ಉತ್ಪನ್ನ ಪ್ರಶಸ್ತಿ ಅಂದರೆ ಮೋಸ್ಟ್ ಇನ್ನೋವೇಟಿವ್ ಪ್ರೊಡಕ್ಷನ್ ಅವಾರ್ಡ್ ಅನ್ನು National Institute of Rural Development ನೀಡಿದೆ. ಕಳೆದ ವರ್ಷ ವಾರ್ಷಿಕ ಯು ಎನ್ ಕ್ಲೈಮೇಟ್ ಚೇಂಜ್ ಕಾನ್ಫರೆನ್ಸ್ನಲ್ಲಿ ಈ ಉತ್ಪನ್ನವನ್ನು ಪ್ರಶಂಸಿಸಲಾಗಿತ್ತು. ಯಾವ ಮಹಿಳೆ ಈ ಸೌಖ್ಯಂ ಪ್ಯಾಡ್ಗಳನ್ನು ಬಳಸುವ ಪ್ರಚೋದನೆ ಮಾಡುತ್ತಾಳೋ ಆಕೆ ಅದು ಪರಿಸರಕ್ಕೆ ನೀಡುವ ಕೊಡುಗೆಯೇ ಆಗಿರುತ್ತದೆ.
ಅಮ್ಮನ ದಿವ್ಯ ಸಾನ್ನಿಧ್ಯದಲ್ಲಿರಲಿಕ್ಕೆ, ಅಮ್ಮನ ಆಶೀರ್ವಾದಕ್ಕೆ, ಅಮ್ಮನ ಒಂದು ನೋಟಕ್ಕೆ ಇಲ್ಲಿ ನಾವು ನೆರೆದಿದ್ದೀವಿ ಹೊರತು ನಮ್ಮೆಲ್ಲರ ಮಾತುಗಳಿಗೋಸ್ಕರ ಅಲ್ಲ. ಹಾಗಾಗಿ ನಾನು ನಿಮ್ಮೆಲ್ಲರ ಪರವಾಗಿ ಅಮ್ಮ ಇಲ್ಲಿ ಬಂದದಕ್ಕೆ, ನಮ್ಮನ್ನು ಹರಿಸಿದ್ದಕ್ಕೆ, ನಮ್ಮನ್ನು ಅವರ ಸಾನ್ನಿಧ್ಯದಲ್ಲಿರಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಅವರಿಗೆ ಅನಂತಾನಂತ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಒಂದು ನಮ್ಮಲ್ಲೊಂದು ಮಾತಿದೆ, ಹಿರಿಯರನ್ನು ಕಂಡಾಗ, ಅಮ್ಮನನ್ನು ಕಂಡಾಗ ಏನಾದರೂ ಬೇಡಬೇಕಂತೆ, ನಾವು ಬೇಡದಿದ್ರೆ ಅಮ್ಮನಿಗೆ ನಮಗೇನು ಬೇಕು ಅಂತ ಗೊತ್ತಾಗೋದಿಲ್ಲ ಅಂತ ಹೇಳಿ. ಹಾಗಾದರೆ ಅದನ್ನು ನಾನು ನಂಬೋದಿಲ್ಲ. ಆದರೆ ಅಮ್ಮ ನಿಮ್ಮಲ್ಲಿ ಒಂದು ವಿನಂತಿ, ನಮ್ಮೆಲ್ಲರಿಗೆ ಇಲ್ಲಿ ಇಷ್ಟು ಭಕ್ತಿಯಿಂದ ನೆರೆದಿರುವ ಸಮಸ್ತ ಭಕ್ತರಿಗೆ ಅನಾಯಾಸೇನ ಮರಣಂ ವಿನಾ ದೈನೇನ ಜೀವನಂ ದೇಹಾಂತೆ ತವ ಸಾನ್ನಿಧ್ಯಂ ದೇಹಿಮೇ ಪರಮೇಶ್ವರಿ ಅಂತ ಹೇಳಿ ನಡೆದ ಸಮಸ್ತ ಭಕ್ತರ ಪರವಾಗಿ ನಿಮ್ಮಲ್ಲಿ ತಲೆಬಾಗಿ ಬೇಡಿಕೊಳ್ತೇನೆ. ನಮಸ್ಕಾರ, ಜೈ ಹಿಂದ್.
പ്രേമസ്വരൂപികളും ആത്മസ്വരൂപികളായിരിക്കുന്ന എല്ലാവർക്കും നമസ്കാരം.
ಓಂ ಅಮೃತೇಶ್ವರಿ ನಮಃ. ಪ್ರೇಮ ಸ್ವರೂಪಿಗಳು ಆತ್ಮಸ್ವರೂಪಿಗಳಾದ ನಿಮ್ಮೆಲ್ಲರಿಗೆ ಅಮ್ಮನ ನಮಸ್ಕಾರ.
അമിത വേഗതയുടെ യുഗത്തിലാണ് ഇന്ന് നമ്മൾ ജീവിക്കുന്നത്. ഈ കാലഘട്ടത്തിൻ്റെ മന്ത്രം തന്നെ സ്പീഡാണ്. കഴിക്കുന്നതിനും കുടിക്കുന്നതിനും സംസാരിക്കുന്നതിനും പ്രവർത്തിക്കുന്നതിനും എന്ന് വേണ്ട സകലതിനും വേഗതയുണ്ടെങ്കിലേ ഇന്ന് ജീവിക്കാൻ സാധിക്കൂ എന്നാണ് ഇന്നത്തെ അവസ്ഥ. എല്ലാവരും സ്പീഡിൽ ഓടിക്കൊണ്ടിരിക്കുമ്പോൾ ആർക്കും ഒന്നിനും സമയമുണ്ടാകും. ഒരു നിമിഷം നിൽക്കാനോ തിരിഞ്ഞു നോക്കാനോ മറ്റുള്ളവരെ പറ കാണാനോ ഒരു വാക്ക് പറയാനോ കേൾക്കാനോ ആർക്കും സമയമില്ല. എല്ലാം സ്പീഡ് നീങ്ങുമ്പോൾ അതിന് ഓടുകയേ നിവൃത്തിയുള്ളൂ. ഒരു വലിയ ജനക്കൂട്ടം ഒന്നിച്ചോടുമ്പോൾ അതിലൊരാൾ അനങ്ങാതെ നിന്നാൽ ആ വേഗത്തിലോടുന്ന ജനാവലിയുടെ ചവിട്ടേറ്റ് ചാകാനേ നിവൃത്തിയുള്ളൂ. ഇത് മനുഷ്യൻ്റെ അകവും പുറം സ്പീഡിൻ്റെ പിടിയിൽ അകപ്പെട്ടിരിക്കും. മനസ്സിൻ്റെ സ്പീഡിനൊത്ത് പരിമിതമായ ശരീരത്തെ പ്രവർത്തിക്കാൻ സാധിക്കും. അതിൻ്റെ ഫലമായി കോപവും ദുഃഖവും നൈരാശ്യവും ടെൻഷനും അക്ഷമയും ആകാംക്ഷയും സ്നേഹവും വിദ്വേഷവും ആത്മവിശ്വാസമില്ലായ്മയൊക്കെ മനസ്സ് നിരന്തരം ഘോഷയാത്ര നടത്താൻ തുടങ്ങും. ഇത് പറയുമ്പോൾ അമ്മ ഓർക്കുന്ന ഒരു കഥ. ഒരു പ്ലെയിനിലെ പൈലറ്റ് ഇന്റർകോം കൂടെ ഒരു അറിയിപ്പ് നടത്തി. നമ്മുടെ യാത്രക്കാരുടെ ശ്രദ്ധയ്ക്ക് നമ്മുടെ പ്ലെയിനിൻ്റെ എഞ്ചിൻ ഏതാണ്ട് തകരാറായിരിക്കാം, നിയന്ത്രണം ഇതാണ് ഇന്നത്തെ നമ്മുടെ അവസ്ഥയാണ്. റേഡിയോ പ്രവർത്തനരഹിതമായിരിക്കുന്നു. റാഡറിൻ്റെ സ്ഥിതി അങ്ങനെ തന്നെയാണ്. വടക്ക് നോക്കി യന്ത്രം ഇത്തിരി മുമ്പ് വരെ പ്രവർത്തിച്ചു, ഇപ്പം അതും പ്രവർത്തിക്കാതായിരിക്കുന്നു. ഭൂമിയും ആശയവിനിമയം നടത്താൻ ഒരു മാർഗവും കാണുന്നില്ല. ഇങ്ങനെയൊക്കെയാണെങ്കിലും ആരും ആശങ്കപ്പെടേണ്ട കാര്യമില്ല. കാരണം നമ്മുടെ പ്ലെയിൻ ഇപ്പോഴും അതിവേഗം തന്നെ പറന്നുകൊണ്ടിരിക്കും. നിങ്ങളെല്ലാം പ്ലെയിൻ യാത്ര ആസ്വദിക്കൂ ആസ്വദിക്കൂ. ഇതാണ് ഇന്നത്തെ മനുഷ്യൻ്റെ അവസ്ഥ. സകലതും തകരാറിലാണെങ്കിലും സ്പീഡിന് ഒരു കുറവില്ല. ഞാൻ ആരാണ്, എന്തിനു വന്നു, ഇങ്ങോട്ട് പോന്നു, ചുറ്റും എന്താണ് സംഭവിക്കുന്നത്, ഇതൊന്നും ഒരു പ്രശ്നമല്ല. എല്ലാം നശിക്കാൻ തുടങ്ങുമ്പോഴും സ്പീഡിൽ എല്ലാം മറന്നിരിക്കുകയാണ് മനുഷ്യൻ. സയൻസ് സാങ്കേതികവിദ്യയ്ക്കും ഏറ്റവും അധികം ആദരവ് കൊടുക്കുന്ന യന്ത്രയുഗത്തിലാണ് നമ്മളിന്ന് ജീവിക്കുന്നത്. അത്ര തന്നെ ആദരവ് നമ്മുടെ സംസ്കാരത്തോടും സഹജീവിയോടും അതുപോലെ പ്രകൃതിയോടും നമുക്കുണ്ടാകണം. അത് സമൂഹത്തിൽ ചോർന്നു പോയാൽ പിന്നെ സമൂഹം മൂന്ന് കാല് ഒടിഞ്ഞ് ഒറ്റക്കാല് മാത്രം ഇരിക്കുന്ന ഒരു കസേര പോലെ ആയിരിക്കും. കാണാനൊരു കുഴപ്പമില്ല, ഇരുന്നാലോ എപ്പോഴാ വീഴുന്ന തിരിച്ചറിയാൻ സാധിക്കുകയില്ല. ഒരു ഗാനം ആലപിക്കുമ്പോൾ അതിന് ശ്രുതിയും താളമില്ലെങ്കിൽ ആ പാട്ട് കേൾക്കാനൊരു സുഖം ഉണ്ടാകില്ല. അതുപോലെ ജീവിതത്തിന് ആധാരമായി വർത്തിക്കുന്ന ശ്രുതിയും താളവുമാണ് പ്രകൃതി. അതനുസരിച്ച് ജീവിതം പടുത്തുയർത്തില്ലെങ്കിൽ ഉയർത്തില്ലെങ്കിൽ ഒരു ശാന്തിയോ സമാധാനമോ അനുഭവിക്കാൻ സാധിക്കും. അതും അത് നമുക്ക് അനുഭവിക്കാൻ സാധിക്കും. അതുപോലെ തന്നെ നമുക്ക് ജീവിതത്തിന് ആധാരമായി പ്രവർത്തിക്കുന്ന പ്രകൃതിയുണ്ട് നമ്മൾ എന്ന് പറയുന്നത്. അപ്പോൾ ജീവിതത്തിൽ ഏറ്റവും പ്രാധാന്യം കൊടുക്കേണ്ടത് ആ പ്രകൃതിയോടാണ്. നമ്മുടെ ആ പ്രകൃതിയിൽ നിന്ന് നമുക്ക് നമ്മൾ പ്രകൃതി എന്ന് പറഞ്ഞാൽ പ്രകൃതിയുടെ അടിസ്ഥാന തത്വം ഒരുമയാണ്, ത്യാഗമാണ്, യജ്ഞമനോഭാവമാണ്. ഈ അടുത്ത കാലത്ത് കേരളത്തിൽ വെള്ളപ്പൊക്കം ഉണ്ടായപ്പോൾ ആശ്രമ കോളേജിൽ പഠിക്കുന്ന നൂറുകണക്കിന് മക്കൾ ദിവസങ്ങളോളം ഊണോ ഉറക്കവും ഉപേക്ഷിച്ചിട്ട് അവർ പ്രളയത്തിൽ പലയിടങ്ങളിൽ കൂടി കിടന്ന കുടുങ്ങിക്കിടന്ന നിസ്സഹായരെ രക്ഷിക്കാൻ ഒന്നിച്ച് പ്രവർത്തിച്ച് ഒരു ഹെൽപ്പ് ലൈൻ സ്ഥാപിച്ചു. ഊണും ഉറക്കവും ഉപേക്ഷിച്ച് ഇരുപത്തിനാല് മണിക്കൂർ ഒരു സേവനം ചെയ്തു. പലയിടങ്ങളിൽ കൂടി കിടന്ന് അനവധിയെ രക്ഷിക്കാൻ സാധിച്ചു. ഈ കൂട്ടായ്മയുടെ പിറകിൽ പ്രവർത്തിച്ച വികാരം എന്താണ്? പ്രളയത്തിൽപ്പെട്ടു പോയവരോടുള്ള സ്നേഹവും കാരുണ്യവുമാണ്. സഹജീവികളോട് ഈ സ്നേഹവും കാരുണ്യമാണ് കർമ്മം അങ്ങേയറ്റം ഭംഗിയാക്കാനും വിജയിക്കാനും മറ്റുള്ളവർക്ക് പ്രചോദനമാകാനും സഹായിച്ചത്. ആ സമയത്ത് ഞാനെന്ന് അവരെന്നുള്ള ബോധം ഉണ്ടാകില്ല. കാരുണ്യത്തെ ശക്തി അവരെ നമ്മളെന്ന ബോധത്തിലേക്ക് ഉയർത്തി. ആ ബോധമാണ് നമ്മളെ മുന്നോട്ട് നയിച്ചത്. ആ ബോധത്തിൻ്റെ അത്ഭുത ശക്തി നമ്മളിൽ ഉള്ളെപ്പോഴും ജ്വലിപ്പിച്ച് നിർത്താൻ കഴിഞ്ഞാൽ പിന്നീട് ജീവിതം ഒരു നദിപ്രവാഹം പോലെ സുന്ദരമാകും. നമ്മൾ തടുത്തു നിർത്തിയില്ല. ഒരു നദി ഒഴുകുന്ന പോലെ ഒന്നും പിന്തിരിപ്പിക്കുകയില്ല. ഒരു നദി ഒഴുകുന്ന പോലെ എല്ലാത്തിനും അതീതമായി പ്രതിബന്ധങ്ങൾ അതിജീവിച്ചുകൊണ്ട് അത് മുന്നോട്ട് ഒഴുകുന്നു. പ്രകൃതി തടുക്കാൻ മനുഷ്യൻ ബുദ്ധിശക്തി സാധിക്കും. എന്നാൽ അവ മനസ്സിലേൽപ്പിക്കുന്ന മുറിവിനുണക്കാൻ.
Abbakka ಮ ಪ ಗ ಮ ಪ ನಿ ಸ ನಿ ಪ ಮ ಗ ಮ ಗ.